ಒಗ್ಗರಣೆಗೆ ನಾಲ್ಕು ಸ್ಪೂನ್ ತೆಂಗಿನ ಎಣ್ಣೆ, ಒಂದು ಚಮಚ ಸಾಸಿವೆ, ಅರ್ಧ ಚಮಚ ಉದ್ದಿನಬೇಳೆ, ಅರ್ಧ ಚಮಚ ಕಡಲೆಬೇಳೆ, ಮೂರು ಬಾಳ್ಗ ಮೆಣಸು, ಕರಿಬೇವು ಹಾಕಿಕೊಂಡು ಒಗ್ಗರಣೆ ಮಾಡಿ. ಮೂರು ನೀರುಳ್ಳಿಯನ್ನು ಸಣ್ಣಕ್ಕೆ ತುಂಡು ಮಾಡಿಕೊಳ್ಳಿ. ಬೆಲ್ಲ ತೆಂಗಿನಕಾಯಿ ಹಾಕದ ಈರಡ್ಯೆ ಅರಸಿನ ಎಲೆಯ ಕಡುಬು ಯನ್ನು ಸಣ್ಣಕ್ಕೆ ತುಂಡು ಮಾಡಿಕೊಳ್ಳಿ. ತುಂಡು ಮಾಡಿದ ನೀರುಳ್ಳಿಯನ್ನು ಹಾಕಿಕೊಂಡು ಐದು ನಿಮಿಷ ಹುರಿಯಿರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಸಣ್ಣಕ್ಕೆ ಹೆಚ್ಚಿದ ಅರಸಿನ ಎಲೆ ಕಡುಬನ್ನು ನೀರುಳ್ಳಿ ಜೊತೆ ಹಾಕಿಕೊಂಡು ಫ್ರೈ ಮಾಡಿಕೊಳ್ಳಿ. ರುಚಿಯಾದ ಈರಡ್ಯೆ ನೀರುಳ್ಳಿ ಒಗ್ಗರಣೆ ರೆಡಿ.